ಯಾರಿದ್ದೀರಾ? ಬನ್ನಿ ಮಾತಾಡುವ. Hi, hello, hi, welcome. ಯಾರಿದ್ದೀರಾ? ಬನ್ನಿ ಮಾತಾಡಿ. ಒಬ್ರು ಯಾರೋ ಐಡಲ್ ಇದ್ದಾರೆ, ಬನ್ನಿ ಮಾತಾಡಿ, ಯಾರೇ ಆಗಲಿ. ಯಾರಿದ್ದೀರಾ?
ಜೀವ ಜೀವ ಜೀವ. ಬನ್ನಿ ಜನರೇ, ಬನ್ನಿ. ಯಾರಿದ್ದೀರಾ ಬನ್ನಿ, ಮಾತಾಡಿ. ನೋಡುದೆಂತದು? ಬನ್ನಿ, ಮಾತಾಡಿ. ನೋಡ್ಬೇಡಿ, ನೋಡ್ಲಿಕ್ಕೆ ಏನಿಲ್ಲ. ಬನ್ನಿ, ಮಾತಾಡಿ. ಬ್ಯಾಡ್ ಕಮೆಂಟಿನವನೇ, ನೆಲಮಂಗಲದವನೇ, ನಿನಗೆ ಧೈರ್ಯ ಇದ್ರೆ ಈಗ ಬಂದು ಮಾತಾಡು ನನ್ನ ಹತ್ರ ಬಾ. ನಿನಗೋಸ್ಕರ ನೀವತ್ತು ಲೈವ್ ಮಾಡಿದ್ದು. ನನ್ನ ವಿಡಿಯೋಗೆ ಬಂದು ಕಮೆಂಟ್ ಹಾಕಿದ್ದೀಯಲ್ವಾ? ಯಾರಿದ್ದೀರಾ ಬನ್ನಿ, ಐಡಲ್ ಇರಬೇಡಿ. ಯಾರೇ ಆಗಲಿ ಕಮೆಂಟ್ ಹಾಕಿ, ಮಾತಾಡಿ. ಎಂತ ನೋಡುದು? ಕೋತಿ ಕುಣಿತುಂಟ? ಮುಖ ನೋಡ್ತಿರ್ಲಿಕ್ಕೆ ಕೋತಿ ಕುಣಿತುಂಟ? ನೋಡ್ದೆ ಬೇಡ ನೀವು.
ಯಾರಿದ್ದೀರಾ? ಬನ್ನಿ, ಮಾತಾಡುವ ಬನ್ನಿ. ಬನ್ನಿ. ಜೀವನ ಲೈಫಲ್ಲಿ ಯಾರಿದ್ದೀರಾ? ಬನ್ನಿ, ಮಾತಾಡುವ. ಮೆಸೇಜ್ ಹಾಕಿ. ಮೆಸೇಜ್ ಬರ್ತಿಲ್ವಾ? ಯಾರು ಇದ್ದೀರಾ? ಬನ್ನಿ. ಫೋರ್ ಮೆಂಬರ್ಸ್ ಇದ್ದೀರಾ ಐಡಲ್ಲಿ. ಯಾರು ಐಡಲ್ ಇದ್ದೀರಾ? ಕಮೆಂಟ್ ಹಾಕ್ಲಿಕ್ಕೆ ಗೊತ್ತಾಗಿಲ್ಲ ಅಂದರೆ ವಿಡಿಯೋದ ಥರನೇ ಬೇರೆ ರೀತಿ ಹಾಕ್ಲಿಕ್ಕೆ ಕಮೆಂಟ್. ಕಮೆಂಟ್ ಹಾಕ್ಲಿಕ್ಕೆ ಆಗುತ್ತೆ.
ನೋಡಬೇಡಿ, ಬನ್ನಿ, ಮಾತಾಡಿ. ಆ್ಯಡ್ ನೋಡ್ಕೊಂಡು ಬನ್ನಿ, ಆ್ಯಡ್ಸ್ ನೋಡ್ಕೊಂಡು ಬನ್ನಿ. ಆ್ಯಡ್ಸ್ ನೋಡ್ಕೊಂಡು ಬನ್ನಿ ಬರುವವರು. ತಟಸ್ಥರಾಗಿದ್ದಾರೆ ಇವರು. ಯಾರಿದ್ದೀರಾ ಬನ್ನಿ.
ಹಾಯ್ ಭಟ್ರೆ, ಎಂಚೊಲ್ಲರು? ಬ್ಯಾಡ್ ಕಮೆಂಟಾ ಬೋಲಿ ಮಕ್ಕಳು ಯಾರು? ಅಯ್ಯೋ ದೇವಾ, ಲೈವಲ್ಲಿ ಬೇಡ ಅಂತ ಬೇರೆ ನನ್ನ ವೀಡಿಯೋಕ್ಕೆ ಬಂದು ಹಾಕ್ತಾರಲ್ವ ಭಟ್ರೆ, ಏನು ಮಾಡೋದು? ವೀಡಿಯೋಕ್ಕೊಂದು 10 ಕಮೆಂಟ್ ಹಾಕಿ ಹೋಗಿದ್ದಾನೆ ಒಬ್ಬ. ಲೈವಲ್ಲಿ ಬರ್ತಾನೆ ಸಾಯಿಲ್ ಹತ್ತು ಕಡೆ, ವಿಡಿಯೋದಲ್ಲಿ ಒಂದು 10 ಕಮೆಂಟ್ ಹಾಕಿ ಹೋಗಿದ್ದಾನೆ. ಅವನಿಗೀಗ ಧೈರ್ಯ ಇದ್ದರೆ ಅವನು ಬರಬೇಕಂತ ನಾನು ಲೈವ್ ಮಾಡಿದ್ದು. ಇವತ್ತು ಮಾಡ್ತಾನೆ ಇರಲಿಲ್ಲ ನನ್ನ ಲೈವ್, ಅವನಿಗೋಸ್ಕರ ಮಾಡಿದ್ದು. ವಿಡಿಯೋಕ್ಕೆ ಹಾಕ್ತಾನೆ ಬಿಡಿ, ವಿಡಿಯೋಕ್ಕಲ್ಲ ಲೈವಲ್ಲಿ ಹಾಕ್ತಾನೆ. ವಿಡಿಯೋದಲ್ಲಿ ಹಾಕಿ ಬಂದು ಇದರಲ್ಲಿ ಶಾರ್ಟ್ ವಿಡಿಯೋದಲ್ಲಿ ಬಂದು ಕಮೆಂಟ್ ಹಾಕಿ ಹೋಗಿದ್ದಾನೆ. ನೆಲಮಂಗಲ ಅಂತ ಒಬ್ಬ, ಯಾರ್ಯಾರನ್ನೋ ಹೆಸರು ಹಿಡ್ದು ನನಗೆ ಏನೇನೋ ಬೈದು ಹೋಗಿದ್ದಾನೆ. ಹಾಗೆಲ್ಲ ಜನಗಳು ಇರ್ತಾರೆ ಭಟ್ರೆ. ಎಂಚೊಲ್ಲರ್ ಭಟ್ರೆ, ಸೌಖ್ಯನಾ? ಒಂಜಿ ಲೈಕ್ ಕೊರಿಯರೇ. Bad comment ಹಾಕುದು ಹಾಕ್ಲಿ, ನನಗೇನು ಇದಿಲ್ಲ. ಆದರೆ ವಿಡಿಯೋದಲ್ಲಿ, ಶಾರ್ಟ್ ವಿಡಿಯೋದಲ್ಲಿ ಕಮೆಂಟ್ ಹಾಕಿದ್ದಾನೆ. ವಿಡಿಯೋಕ್ಕೆ ಹಾಕಿದರೆ ಅವನಿಗೆ ನನ್ನ ನಂಬರ್ ಕೊಡಿ, ಇಲ್ಲ ಅವನ ಹೆಂಡತಿಯ ನಂಬರ್ ಕೊಡಲಿಕ್ಕೆ ಹೇಳಿ. ಹೌದು ಭಟ್ರೆ, ಎಂತ ಭಟ್ರೆ ಇದು? ಶೇ, ಅದು ಕೂಡ ಶ ಆ ರೀತಿ ಎಲ್ಲ ಕಮೆಂಟ್ ಹಾಕೋದಂದರೆ ಅದು ಏನೋ ಒಂಥರ ಮನುಷ್ಯತ್ವ ಇಲ್ಲ ಅಂತಾರಲ್ವ, ಆ ರೀತಿ ಮನುಷ್ಯತ್ವನೇ ಇಲ್ಲ, ಆ ರೀತಿಯ ಮಟ್ಟಕ್ಕೆ ಬಂದಿದೆ ಈಗ. ಇನಿ ಎನ್ನ ಪೊಪ್ಪನ ಎನ್ಪನೇ ವರ್ಷ ಎನ್ಪನೇ ಶಾಂತಿ ಇತ್ತಂಡು. ಓ ಅಂದೆ, ಇನಿಯೇ ಪೊಪ್ಪನನೇ ಶಾಂತಿಯಾ? 80ನೇ ವರ್ಷದ? ವಾವ್, 80 ವರ್ಷ ಆಂಡಿ ಪಪ್ಪಗ್. ತೇ ಓಲ್ ಇಲ್ಲಡನೆ ಭಟ್ರೆ, ಇರು ಕಟೀಲು ದೇವಸ್ಥಾನ ಬೇಲೆಗುಲ್ಲರೇ? ಯಾನ್ ಬತ್ತಿನಲ್ಲಿ ಇರಡ ಪಾತಿರ್ಬೆ ಏರಂದು ಗೊತ್ತಾವಜ್ಜಿ. ಯಾನ್ ಬರ್ರುಂಡು ಈಗ ಮೇ ತಿಂಗಳು ಕಟೀಲು ಬರ್ರುಂಡು. ನಾನು ಇದು ಪೋಸ್ಟ್ ಹಾಕಿದೆ, ಮತ್ತೆ ತೆಗ್ದೆ, ನಾಳೆ ಮಾರ್ನಿಂಗ್ ಹಾಕುವ ಅಂತ. ಆ ಒಂದು ವಿಡಿಯೋ ಫೋಟೋದ್ದೆಲ್ಲ ತೆಗೆದು. ಅಂಥ ಜನಗಳಿಗೆ ರೆಸ್ಪೆಕ್ಟ್ ಕೊಡಬಾರ್ದು ನಾವು. ಒಂಜಿ ಲೈಕ್ ಕೊರ್ಲೆ ಭಟ್ರೆ, ಡಬಲ್ ಟ್ಯಾಪ್ ಮಲ್ಪ್ಲೆ, ಒಂಜಿ ಲೈಕ್ ಬರ್ಪುಂಡು.
ಇನಿ ಎನ್ನ ಪಪ್ಪನ 80ನೇ ಶಾಂತಿ ಇತ್ತುಂಡು. ದೂರ ಪೋಯರ್ ಭಟ್ರು 80ನೇ ವರ್ಷದ. ಈಗ ಜಲಸ್ ಜನಗಳೇ ಇರುವುದು ಹೆಚ್ಚಾಗಿ. ಒಬ್ಬರನ್ನು ನೋಡಿ ಇನ್ನೊಬ್ರು ಹುರ್ಕೊಳ್ಳುವವರೇ ಆಯಿತು ಲೈಫಲ್ಲಿ. ಹುರ್ಕೊಂಡು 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 ಒಂದಿನ ಬೂದಿಯಾಗಿ ಹೋಗುತ್ತಾರೆ ಅಷ್ಟೇ. ನೆಲಮಂಗಲದವನೇ ಬಾ, ನಿನಗೆ ಉಂಟು ಪೂಜೆ ಈಗ ನನ್ನ ಹತ್ರ ಬಾ. ಧೈರ್ಯ ಇದ್ರೆ ನೀನು ನನ್ನ ಲೈವಲ್ಲಿ ಬಂದು ಮಾತಾಡು, ಮೂರು ಬಿಟ್ಟವನೇ.
ಯಾರಿದ್ದೀರಾ? ಬನ್ನಿ, ಮಾತಾಡಿ. ಲೈಕ್ ಕೊಟ್ಟಿಲ್ಲ, ಕೊಡದಿದ್ದವ್ರು ಲೈಕ್ ಕೊಡಿ. ಐಡಲ್ ಇದ್ದವ್ರು ಬನ್ನಿ, ಮಾತಾಡಿ.